ನೀವು ಈಗ ಕೇಳುತ್ತಿರುವುದು Neevu Devaranu Nambabedi, ಅವನು ನಂಬುವಂತೆ ನಾವು ಬದುಕೋಣ. ಲೇಖಕರು Jogi. ದೇವರು ಇಲ್ಲದೆ ಹೋಗಿದ್ದರೆ ಜಗತ್ತಿನ ಅರ್ಧದಷ್ಟು ಮಂದಿ ಮನುಷ್ಯರನ್ನೂ ನಂಬುತ್ತಿರಲಿಲ್ಲ. ಮನುಷ್ಯತ್ವ ಇಲ್ಲದೆ ಹೋಗಿದ್ದರೆ ಈ ಲೋಕದ ಯಾರೂ ದೇವರನ್ನೂ ನಂಬುತ್ತಿರಲಿಲ್ಲ. ಮನುಷ್ಯರಿದ್ದಾರೆ ಎಂದು ದೇವರನ್ನೂ, ದೇವರಿದ್ದಾರೆ ಎಂದು ಮನುಷ್ಯರನ್ನೂ ನಂಬುವುದು ನಮ್ಮ ಅನಿವಾರ್ಯ ಸಂಕಟ. Jogi. ಅರ್ಪಣೆ. ನಾನು ಒಳ್ಳೆಯ ಮನುಷ್ಯನೂ ಹೌದು ಎಂದು ಆಗಾಗ ಸಾಬೀತು ಮಾಡುವ ಎಲ್ಲ ಮಾನವೀಯ ದೇವರುಗಳಿಗೆ ದೇವರಿಗೆ ನಮಸ್ಕಾರ. ಗುರುವಾಯನ ಕೆರೆಯಲ್ಲಿದ್ದ ನಮ್ಮ ಮನೆಯ ಹಿಂದೆ ಒಂದು ಗುಡ್ಡವಿತ್ತು. ಅಲ್ಲಿ ಗೇರು ಮರಗಳು, ಗಾಳಿ ಮರಗಳು, ಒಂದಷ್ಟು ಹಲಸು, ಮಾವಿನ ಮರಗಳೂ ಇದ್ದವು. ಒಂದು ಜೂಲೈ ತಿಂಗಳ ರಾತ್ರಿ ವಿಪರೀತ ಮಳೆಯಾಗಿತ್ತು. ನಾನು ಬೆಳಿಗ್ಗೆ ಎದ್ದವನೇ ರಾತ್ರಿಯ ಗಾಳಿ ಮಳೆಗೆ ಬಿದ್ದ ಮಾವಿನ ಹಣ್ಣುಗಳನ್ನು ಹೆಕ್ಕಲೆಂದು ಗುಡ್ಡ ಹತ್ತಿದೆ. ಮಾವಿನ ಮರ ಒಂದು ಪುಟ್ಟ ಕಣಿವೆಯ ಪಕ್ಕದಲ್ಲಿತ್ತು. ನಾವು ಆ ಕಣಿವೆಯೊಳಗೆ ಇಳಿದು ಹತ್ತಿ ಮಾವಿನ ಮರವಿದ್ದಲ್ಲಿಗೆ ಹೋಗಬೇಕಾಗಿತ್ತು. ನಾನು ಆ ಕಣಿವೆ ಇಳಿಯುತ್ತಿದ್ದಂತೆ ಎದುರಾದದ್ದು ಒಂದು ಅಗಾಧವಾದ ಸರ್ಪ. ಹೆಬ್ಬಾವಿನಷ್ಟು ದಪ್ಪವೂ ಉದ್ದವೂ ಇದ್ದ ಅದು ಆಕ್ರಮಣಕ್ಕೆ ಸಿದ್ಧವಾದ ಭಂಗಿಯಲ್ಲಿ ಮಲಗಿತ್ತು. ಅದನ್ನು ನೋಡುತ್ತಲೇ ನಾನು ಜೋರಾಗಿ ಚೀರುತ್ತಾ ಮನೆ ಕಡೆ ಓಡಿದೆ. ಅಪ್ಪ ಮನೆಯಲ್ಲಿಯೇ ಇದ್ದರು. ಅಮ್ಮ ಬೆಳಗಿನ ತಿಂಡಿಗೆ ಸಿದ್ಧತೆ ನಡೆಸಿದ್ದರು. ನನ್ನ ಚೀರಾಟ ಕೇಳಿ ಇಬ್ಬರೂ ಮಾಡುತ್ತಿದ್ದ ಕೆಲಸ ಬಿಟ್ಟು ಓಡಿಬಂದರು. ನಾವು ಹಾವು ಎದುರಾದ ವಿಚಾರ ಹೇಳಿದಾಗ ಅಪ್ಪ ಅಷ್ಟೇನಾ ಅಂತ ಕಡೆಗಣಿಸಿದರು. ಅಮ್ಮ, ನಾಗಪ್ಪ ಯಾಕೆ ಬಂದ, ನಮ್ಮ ಜಾಗಕ್ಕೆ ಬರಬಾರದಲ್ಲ ಅಂತ ಯಾರೋ ಮನುಷ್ಯರು ಬಂದಿದ್ದಾರೆ ಅನ್ನುವ ಅರ್ಥ ಬರುವಂತೆ ಮಾತನಾಡಿದಳು. ಆ ಹಾವಿನ ಗಾತ್ರವನ್ನು ನಾನು ವರ್ಣಿಸಿ ಬನ್ನಿ ನೋಡೋಣ ಅಂತ ಕರೆದೆ. ಅದು ಅಲ್ಲೆಲ್ಲಿರುತ್ತೋ, ಹೊರಟು ಹೋಗಿರುತ್ತೆ ಅಂತ ಅಪ್ಪ ಉದಾಸೀನ ಮಾಡಿದರು. ನಾನು ಒತ್ತಾಯಿಸಿದ ಮೇಲೆ ಇಬ್ಬರೂ ನನ್ಜೊತೆಗೆ ಬಂದರು. ನೋಡಿದ್ರೆ ಆ ಹಾವು ಅಲ್ಲೇ ಇತ್ತು, ಅದೇ ಭಂಗಿಯಲ್ಲಿತ್ತು. ಅಪ್ಪ ಅದನ್ನ ನೋಡ್ತಿದ್ದಂತೆ ಗಾಬರಿಯಾದ್ರು. ಅಷ್ಟು ದೊಡ್ಡ ಹಾವನ್ನ ಅವರೂ ನೋಡಿರ್ಲಿಲ್ಲ. ಅಮ್ಮನಿಗೆ ಅದು ಯಾವ ಹಾವು ಅನ್ನೋದು ಗೊತ್ತಾಗ್ಲಿಲ್ಲ. ಅಮ್ಮ ತನಗೆ ಗೊತ್ತಿದ್ದ ಮಂತ್ರಗಳನ್ನೆಲ್ಲ ಹೇಳುತ್ತಾ, ನಾಗಪ್ಪ ಹೋಗು, ನೀನು ಹಾಗೆಲ್ಲ ಇಲ್ಲಿಗೆ ಬರಬಾರ್ದು, ನಿನ್ ಮನೆಗೆ ಹೋಗು ಅಂತ ಹೇಳುತ್ತಲೇ ಇದ್ಲು. ಆದ್ರೆ ಸರ್ಪ ಮಾತ್ರ ಕಿಂಚಿತ್ತೂ ಅಲ್ಲಾಡದೆ ಅದೇ ಭಂಗಿಯಲ್ಲಿತ್ತು.
ತುಂಬಾ ಹೊತ್ತಿನ ನಂತರ ಅದು ಸತ್ಹೋಗಿದೆ ಅನ್ನೋದು ಅಪ್ಪನಿಗೆ ಗೊತ್ತಾಯಿತು. ಅದೇ ಹೊತ್ತಿಗೆ ನಮ್ಮ ಮನೆಯಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡಿಸುತ್ತಿದ್ದ ಪುರೋಹಿತರು ನಮ್ಮ ಮನೆಗೆ ಬಂದವರು ನಾವು ಕಾಣಿಸದೇ ಇದ್ದಾಗ ಕೂಗುತ್ತಾ ಕರೆಯುತ್ತಾ ಗಲಾಟೆ ಮಾಡುತ್ತಾ ನಾವಿದ್ದಲ್ಲಿಗೆ ಬಂದುಬಿಟ್ರು. ಅಪ್ಪ ಆ ಸರ್ಪವನ್ನ ಎಲ್ಲಿಗಾದರೂ ಎಸೆಯಬೇಕು ಅಂತ ದೋಟಿಯಲ್ಲಿ ಎತ್ತಲು ನೋಡುತ್ತಿದ್ರು. ಅದು ಎಷ್ಟು ಭಾರವಾಗಿತ್ತೆಂದ್ರೆ ಬಹಳ ವರ್ಷಗಳಿಂದ ಗೇರು ಹಣ್ಣು ಕೊಯ್ಯಲು ಬಳಸುತ್ತಿದ್ದ ಬಿದಿರಿನ ದೋಟಿಯೇ ಮುರಿದು ಹೋಯಿತು. ಅದೇ ಹೊತ್ತಿಗೆ ಅಲ್ಲಿಗೆ ಬಂದ ಪುರೋಹಿತರು ಆ ಹಾವನ್ನ ನೋಡಿ ಗಂಭೀರವಾಗಿ ಹೇಳಿದ್ರು, ಸರ್ಪದ ಸಾವು ಬ್ರಾಹ್ಮಣನ ಸಾವಿಗೆ ಸಮ, ಅಂತ್ಯ ಸಂಸ್ಕಾರಗಳನ್ನ ಮಾಡಬೇಕು, ಇಲ್ಲದೆ ಹೋದ್ರೆ ಅಪಚಾರ ಆಗುತ್ತದೆ, ಹೋಗಿ ಒಂದು ಚಾಪೆ ತನ್ನಿ ಎಂದು ಹೇಳಿದರು. ಅಲ್ಲಿಂದ ಸರ್ಪ ಸಂಸ್ಕಾರದ ಕ್ರಿಯೆಗಳು ಆರಂಭವಾದವು. ಆ ಸರ್ಪವನ್ನ ಒಂದು ಚಾಪೆಯಲ್ಲಿ ಮಲಗಿಸಿದ್ರು. ಅದರ ಎದುರು ದೀಪ ಹಚ್ಚಿಟ್ಟರು. ಆ ಸರ್ಪ ನಿಜಕ್ಕೂ ಗಾಬರಿ ಹುಟ್ಟಿಸುವಷ್ಟು ಉದ್ದವೂ ದಪ್ಪವೂ ಇತ್ತು. ಅದರ ಹಣೆಯಲ್ಲಿ ನಾಗಮಣಿ ಇದ್ದಿರಲೇಬೇಕು, ಯಾಕೆಂದ್ರೆ ಇವನು ಸರ್ಪರಾಜ ಎಂದರು ಪುರೋಹಿತರು. ಬಂದವರ ಬಳಿಯೆಲ್ಲ ಹೇಳಿಯೇ ಹೇಳಿದರು. ಅಂತೂ ಅದ್ಧೂರಿಯಾಗಿಯೇ ಅಂತ್ಯಸಂಸ್ಕಾರ ನಡೆಯಿತು. ಆ ಸರ್ಪವನ್ನ ನೋಡಲು ನೂರಾರು ಮಂದಿ ಬಂದಿದ್ದರು. ಸರ್ಪ ಸಂಸ್ಕಾರವನ್ನು ಮನೆಯಲ್ಲಿ ಮಾಡುವ ಪುಣ್ಯ ನಿಮ್ಮದು ಅಂತ ಅನೇಕರು ಕೊಂಡಾಡಿದರು. ನೀವು ಸಂಸ್ಕಾರ ಮಾಡ್ತೀರಿ, ತನಗೆ ಸದ್ಗತಿ ದೊರೆಯುತ್ತದೆ ಎಂದೇ ಆ ಸರ್ಪರಾಜ ನಿಮ್ಮ ಮನೆಯ ಸಮೀಪ ಪ್ರಾಣ ಬಿಟ್ಟಿದ್ದಾನೆ ಅನ್ನುವ ಮಾತು ಕೇಳಿಬಂತು. ನಾನು ಈ ಎಲ್ಲದರ ಮಧ್ಯೆ ಮಾವಿನ ಹಣ್ಣಿನ ಸಂಗತಿ ಮರೆತೇ ಬಿಟ್ಟೆ. ಸರ್ಪದ ಹಣೆಯಲ್ಲಿದ್ದ ನಾಗಮಣಿಯನ್ನು ಅಷ್ಟು ಸುಲಭವಾಗಿ ಮರೆಯಲಿಕ್ಕೆ ನನಗೆ ಸಾಧ್ಯವಾಗಲಿಲ್ಲ. ಯಾಕೆಂದ್ರೆ ಸರ್ಪ ಸಾಯುವ ಮುಂಚೆ ಆ
Sample complete. Ready to continue?